ನೀರು ಇರಲಿ, ರಸ್ತೆ ಇರಲಿ, ಏನೇ ಇರಲಿ, ಕರೆದ್ರೆ ಬರ್ತಾರೆ. ಏನು ಸಮಸ್ಯೆ ಇದೆ, ನಿಮ್ದೇನಿದೆ ಕೇಳ್ತಾರೆ, ಅದಕ್ಕೆ ಪರಿಹಾರ ಕೊಟ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಕಾಂಕ್ರೀಟ್ ರೋಡ್ ಮಾಡಿಕೊಡ್ತೀನಿ ಅಂತ ಮಾತು ಕೊಟ್ಟು ಗುದ್ಲಿ ಪೂಜೆ ಮಾಡಿ ಹೋಗಿದ್ದಾರೆ. ನಮಗೆ ಸೋಮಣ್ಣವ್ರು ಎಮ್ ಎಲ್ ಎ ಆಗಿರೋದ್ರಿಂದ ನಮಗೇನು ಸಮಸ್ಯೆ ಏನಿಲ್ಲ. ಆರ್ಯಾಶಿನವರು ಕಾರ್ಪೊರೇಟರ್ ಆಗಿದ್ದಾರೆ. ನೀರು ಇರಲಿ, ರಸ್ತೆ ಇರಲಿ, ಏನೇ ಇರಲಿ, ಕರೆದ್ರೆ ಬರ್ತಾರೆ. ಏನು ಸಮಸ್ಯೆ ಇದೆ, ನಿಮ್ದೇನಿದೆ ಕೇಳ್ತಾರೆ, ಅದಕ್ಕೆ ಪರಿಹಾರ ಕೊಟ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಈಗ ಬೋರ್ವೆಲ್ ಒಳಗೆ ನೀರು ಇಲ್ಲದೆ ಇರೋದ್ರಿಂದ ಒಂಚೂರು ನೀರಿಗೆ ಅಭಾವ ಆಗಿದೆ. ಅಷ್ಟು ಬಿಟ್ಟರೆ ಬೇರೆ ನಮಗೆ ಸಮಸ್ಯೆ ಏನಾಗ್ತಾ ಇಲ್ಲ. ಟ್ಯಾಂಕರು ಬರ್ತಾ ಇದೆ. ಈಗ ಊರೊಳಗಡೆ ನಿಲ್ಸೋಕ್ಕೆ ರಸ್ತೆಗಳಿಲ್ಲ. ರಸ್ತೆಗಳು ಇಲ್ಲದೆ ಇರೋದ್ರಿಂದ ಈ ಗಾಡಿ ನಿಲ್ಲಿಸಿ ಮನೆ ಮುಂದೆ ಇಟ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಏನೇ ಇದ್ರೂ ಈಡೇರಿಸ್ತಾರೆ, ನಮಗೇನು ತೊಂದರೆ ಏನಿಲ್ಲ ಅವರಿಂದ. ಏನೇ ಇದ್ರೂ ಟೈಮ್ಗೆ ಅಭಿವೃದ್ಧಿ. ಇವತ್ತು ರೋಡ್ ಮುಂದೆಗಡೆ ಎಲ್ಲ ಸ್ಯಾನಿಟ್ರಿ, ಕಾವೇರಿ ಲೈನ್ ಎಲ್ಲ ಅಗದಿ ಹಾಳಾಗೋಗಿದೆ. ವಯಸ್ಸಾಗಿರೋರು ಓಡಾಡೋಕ್ಕಾಗ್ತಾ ಇಲ್ಲ. ಅದಕ್ಕೋಸ್ಕರ ಕೇಳ್ಕೊಂಡಿದ್ವಿ. ಅದರಿಂದ ಬಂದು ನೋಡಿದ್ದಾರೆ. ನೋಡ್ಬಿಟ್ಟು ಅದಕ್ಕೆ ಎಲ್ಲ ಕ್ಲಿ ನಾನು ಕಾಂಕ್ರೀಟ್ ರೋಡ್ ಮಾಡಿಕೊಡ್ತೀನಿ ಅಂತ ಮಾತು ಕೊಟ್ಟು ಗುದ್ಲಿ ಪೂಜೆ ಮಾಡಿ ಹೋಗಿದ್ದಾರೆ. ಹಾಂ, ಹನುಮಂತರಾಯ ಅಂದ್ಬಿಟ್ಟು.